ನಿಯಮಗಳು ಯಾವಾಗಲೂ ಮಾನವೀಯತೆಯನ್ನು ಮೀರಿಸುತ್ತವೆಯೇ? ಒಬ್ಬ ಅಧಿಕಾರಿಯ ಸಮವಸ್ತ್ರದ ಕಠಿಣತೆಯ ಹಿಂದೆ, ನಿಯಮಗಳ ಭಾರದ ಆಚೆಗೆ ಭಾವನೆಗಳಿಗೆ, ನೋವಿಗೆ, ಕರುಣೆಗೆ ಸ್ಥಾನವಿದೆಯೇ? ಇದು ಹರಿಯ ಕಥೆ, ತನ್ನ ತಾಯಿ ಲಕ್ಷ್ಮಿಯ ದುರ್ಬಲ ಉಸಿರನ್ನು ಕಾಪಾಡಲು ಯಾವುದೇ ನಿಯಮವನ್ನೂ ಮೀರಲು ಸಿದ್ಧನಾದ ಒಬ್ಬ ಮಗನ ಕಥೆ. ಜೊತೆಗೆ ಇನ್ಸ್ಪೆಕ್ಟರ್ ಜೋಸೆಫ್ನ ಕಥೆಯೂ ಇದೆ, ಜೀವನದ ಒಂದು ಹಳೆಯ ಗಾಯದಿಂದ ಹೃದಯ ಕಲ್ಲಾಗಿ ಮಾರ್ಪಟ್ಟ ಒಬ್ಬ ಟ್ರಾಫಿಕ್ ಪೊಲೀಸ್ನ ಕಥೆ. ಇವರಿಬ್ಬರೂ ಭೇಟಿಯಾದಾಗ ನಿಯಮ ಮತ್ತು ಅಸಹಾಯಕತೆಯ ನಡುವೆ ಒಂದು ಯುದ್ಧ ಉಂಟಾಯಿತು. ಒಂದು ಕುಗ್ಗಿದ ಔಷಧದ ಪತ್ರವು ಎಲ್ಲವನ್ನೂ ಬದಲಾಯಿಸಿತು. ಆ ಪತ್ರವನ್ನು ನೋಡಿದ ನಂತರ ಕಲ್ಲಿನಂತೆ ಕಠಿಣವಾಗಿದ್ದ ಜೋಸೆಫ್ನ ಕಾರ್ಯವು ಕೇವಲ ಒಬ್ಬ ಯುವಕನಿಗೆ ಮಾತ್ರವಲ್ಲ, ಮಾನವೀಯತೆಯ ಒಂದು ಮಾದರಿಯನ್ನೇ ಸೃಷ್ಟಿಸಿತು. ಈ ಕಥೆಯನ್ನು ಕೇಳುವವರೆಲ್ಲರ ಹೃದಯ ತುಂಬಿಹೋಗುತ್ತದೆ. ಹರಿಯ ಕಥೆ. ಹರಿ 25 ವರ್ಷದ ಸಾಮಾನ್ಯ ಯುವಕ. ಅವನ ಜಗತ್ತು ಕೊಚ್ಚಿಯ ದೊಡ್ಡ ರಸ್ತೆಗಳು ಮತ್ತು ಕಿರಿದಾದ ಬೀದಿಗಳಿಂದ ಕೂಡಿದ ಬಾಡಿಗೆ ಮನೆಯ ಎರಡು ಕೋಣೆಗಳಲ್ಲಿ ಸೀಮಿತವಾಗಿತ್ತು. ಆ ಜಗತ್ತಿನಲ್ಲಿ ಲಕ್ಷ್ಮಿ ಮತ್ತು ಬಾಲ್ಯದಲ್ಲಿ ರೋಗದಿಂದ ಕಳೆದುಹೋದ ತಂಗಿಯ ಮಸುಕಾದ ನೆನಪುಗಳು ಮಾತ್ರ ಇದ್ದವು. ತಂದೆಯ ಮರಣದ ನಂತರ ಲಕ್ಷ್ಮಿಯೇ ಹರಿಗೆ ಎಲ್ಲವೂ ಆಗಿದ್ದಳು. ಆದರೆ ಕಳೆದ ಕೆಲವು ವರ್ಷಗಳಿಂದ ಶ್ವಾಸಕೋಶದ ರೋಗವು ಆ ಜಗತ್ತನ್ನು ಆವರಿಸಿತ್ತು. ಲಕ್ಷ್ಮಿಯ ಉಸಿರು ಹಲವು ಬಾರಿ ತಡೆಯಾಗುತ್ತಿತ್ತು. ಹವಾಮಾನ ಬದಲಾದಾಗ ಲಕ್ಷ್ಮಿಗೆ ನಿರಂತರ ಬೆಂಬಲ ಬೇಕಿತ್ತು. ಹರಿ ಒಂದು ಚಿಕ್ಕ ಮುದ್ರಣಾಲಯದಲ್ಲಿ ಗ್ರಾಫಿಕ್ ಡಿಸೈನರ್ ಆಗಿ ಕೆಲಸ ಮಾಡುತ್ತಿದ್ದ. ತಿಂಗಳ ಕೊನೆಗೆ ಸಿಗುವ 18,000 ರೂಪಾಯಿಯಲ್ಲಿ ಮನೆ ಬಾಡಿಗೆ, ಲಕ್ಷ್ಮಿಯ ದುಬಾರಿ ಔಷಧಗಳು, ಇನ್ಹೇಲರ್, ಆಹಾರ ಇತ್ಯಾದಿಗಳ ನಂತರ ಏನೂ ಉಳಿಯುತ್ತಿರಲಿಲ್ಲ. ಹರಿ ವರ್ಷಗಳಿಂದ ತನಗಾಗಿ ಏನನ್ನೂ ಖರೀದಿಸಿರಲಿಲ್ಲ. ಚಪ್ಪಲಿ ಹರಿದು, ಶರ್ಟ್ನ ಕಾಲರ್ ಕಿತ್ತುಕೊಂಡಿತ್ತು. ಆದರೆ ಈ ಕೊರತೆಗಳು ಹರಿಯನ್ನು ಕಾಡಲಿಲ್ಲ. ಅವನ ಎಲ್ಲ ಯೋಚನೆಗಳು, ಪ್ರಾರ್ಥನೆಗಳು ಲಕ್ಷ್ಮಿಯ ಸುತ್ತಲೇ ಇದ್ದವು. ರಾತ್ರಿಯಲ್ಲಿ ನಿದ್ರೆಯಿಲ್ಲದೆ ಲಕ್ಷ್ಮಿಯ ಉಸಿರಿನ ಶಬ್ದವನ್ನು ಕೇಳುತ್ತಾ ಪ್ರತಿ ಉಸಿರಿನೊಂದಿಗೆ ಒಂದು ಅಜ್ಞಾತ ಭಯ ಹರಿಯ ಹೃದಯದಲ್ಲಿ ಕೂಡಿಕೊಂಡಿತ್ತು. ಆ ದಿನ ಮಧ್ಯಾಹ್ನ ಹರಿ ಕಚೇರಿಯಲ್ಲಿ ಒಂದು ಪ್ರಮುಖ ಡಿಸೈನ್ನಲ್ಲಿ ಮಗ್ನನಾಗಿದ್ದ. ಶ್ರೀಕುಮಾರ್, ಹರಿಯ ಬಾಸ್, ಕಠಿಣ ಮತ್ತು ಕೆಲಸದಲ್ಲಿ ಕಟ್ಟುನಿಟ್ಟಾಗಿರುವವನಾಗಿದ್ದ. ಆ ದಿನ ಸಂಜೆಯೊಳಗೆ ಡಿಸೈನ್ ಕ್ಲೈಂಟ್ಗೆ ಕಳುಹಿಸಬೇಕಿತ್ತು. ಕೆಲಸ ಮುಗಿಯದಿದ್ದರೆ ಹರಿಯ ಉದ್ಯೋಗವೇ ಹೋಗಬಹುದೆಂದು ಶ್ರೀಕುಮಾರ್ ಬೆಳಿಗ್ಗೆ ಎಚ್ಚರಿಕೆ ನೀಡಿದ್ದ. ಹರಿ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿದ್ದಾಗ ಫೋನ್ ಮೊಳಗಿತು. ಶಂಕರ್, ನೆರೆಮನೆಯವ ನಡುಗುವ ಧ್ವನಿಯಲ್ಲಿ, ಹರಿ, ತಕ್ಷಣ ಮನೆಗೆ ಬಾ. ಲಕ್ಷ್ಮಿಯ ಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಅವಳು ಬಿದ್ದು ಹೋಗಿದ್ದಾಳೆ, ಉಸಿರಾಡಲಾಗುತ್ತಿಲ್ಲ. ಡಾಕ್ಟರ್ಗೆ ಕರೆ ಮಾಡಿದೆ, ಆದರೆ ಅವನು ಟ್ರಾಫಿಕ್ನಲ್ಲಿ ಸಿಲುಕಿಕೊಂಡಿದ್ದಾನೆ. ಈ ಮಾತುಗಳು ಹರಿಯ ಕಿವಿಯಲ್ಲಿ ಉರಿಯಂತೆ ಕೇಳಿಸಿದವು. ಅವನ ಜಗತ್ತು ಒಂದು ಕ್ಷಣ ಕುಸಿಯಿತು. ಕೈಗಳು ನಡುಗುತ್ತಾ ಹರಿಲಕ್ಷ್ಮಿಯ ಔಷಧದ ಪತ್ರವನ್ನು ಮತ್ತು ಜೇಬಿನಲ್ಲಿದ್ದ ಕೆಲವು ನೂರು ರೂಪಾಯಿ ನೋಟುಗಳನ್ನು ತೆಗೆದ. ಶ್ರೀಕುಮಾರ್ನ ಎಚ್ಚರಿಕೆಯೋ ಉದ್ಯೋಗ ಕಳೆದುಕೊಳ್ಳುವ ಭಯವೋ ನೆನಪಿಗೆ ಬರಲಿಲ್ಲ. ನಾನು ಬರುತ್ತಿದ್ದೇನೆ ಶಂಕರ್ ಎಂದು ಜೋರಾಗಿ ಕೂಗಿ ಹರಿ ಕಚೇರಿಯಿಂದ ಹೊರಗೆ ಓಡಿದ.
ಹರಿಯ ಮನೆ ಕಚೇರಿಯಿಂದ 10 ಕಿಲೋಮೀಟರ್ ದೂರದಲ್ಲಿತ್ತು. ಬಸ್ ಅಥವಾ ಆಟೋದಲ್ಲಿ ಹೋದರೆ ಕನಿಷ್ಠ ಒಂದು ಗಂಟೆ ಬೇಕಾಗುತ್ತಿತ್ತು. ಪ್ರತಿ ಕ್ಷಣವೂ ಹರಿಗೆ ಅಮೂಲ್ಯವಾಗಿತ್ತು. ಹರಿ ತನ್ನ ಸ್ನೇಹಿತ ರಾಜೇಶ್ಗೆ ಕರೆ ಮಾಡಿದ. ರಾಜೇಶ್, ನನಗೆ ಈಗಲೇ ನಿನ್ನ ಸ್ಕೂಟರ್ ಬೇಕು. ಲಕ್ಷ್ಮಿಯ ಸ್ಥಿತಿ ತುಂಬಾ ಕೆಟ್ಟದಾಗಿದೆ. ರಾಜೇಶ್ ಒಂದು ಕ್ಷಣವೂ ಯೋಚಿಸದೆ, ಬಾ ಹರಿ, ಕೀ ತೆಗೆದುಕೋ ಎಂದ. ಸ್ಕೂಟರ್ನಲ್ಲಿ ಕುಳಿತಾಗ ಹರಿಯ ಮನಸ್ಸು ಸಂಪೂರ್ಣವಾಗಿ ಘನೀಕೃತವಾಗಿತ್ತು. ಒಂದೇ ಒಂದು ಪ್ರಾರ್ಥನೆ, ಒಂದೇ ಒಂದು ಕೂಗು ಮನಸ್ಸಿನಲ್ಲಿ, ದೇವರೇ, ಲಕ್ಷ್ಮಿಗೆ ಏನೂ ಆಗದಿರಲಿ. ಆ ಭಯದಲ್ಲೂ ಆತಂಕದಲ್ಲೂ ಅತ್ಯಂತ ಮುಖ್ಯವಾದ ವಿಷಯ ಹೆಲ್ಮೆಟ್ ಹರಿ ಮರೆತುಬಿಟ್ಟ. ಹರಿ ಸ್ಕೂಟರ್ ಓಡಿಸಿದ್ದು ಅದೊಂದು ವಾಹನವಲ್ಲ, ಲಕ್ಷ್ಮಿಯ ಉಸಿರನ್ನು ಮನೆಗೆ ತಲುಪಿಸುವ ಒಂದು ಮಾರ್ಗವಷ್ಟೇ ಎಂಬಂತೆ ಇತ್ತು. ಟ್ರಾಫಿಕ್ ಸಿಗ್ನಲ್ಗಳೋ ರಸ್ತೆಯ ಕೋಲಾಹಲವೋ ಹರಿಯ ಕಣ್ಣಿಗೆ ಕಿವಿಗೆ ಬೀಳಲಿಲ್ಲ. ಅವನ ಮನಸ್ಸಿನಲ್ಲಿ ಲಕ್ಷ್ಮಿಯ ಉಸಿರಿಗಾಗಿ ತಡಮಾಡುವ ಮುಖವಷ್ಟೇ ಇತ್ತು. ಜೋಸೆಫ್ನ ಎನ್ಕೌಂಟರ್. ಪಾಲಾರಿವಟ್ಟಂ ಜಂಕ್ಷನ್ನಲ್ಲಿ ಟ್ರಾಫಿಕ್ ಪೊಲೀಸ್ನ ದಿನನಿತ್ಯದ ತಪಾಸಣೆ ನಡೆಯುತ್ತಿತ್ತು. ಅದರ ಮೇಲ್ವಿಚಾರಣೆಯನ್ನು ಸಬ್ ಇನ್ಸ್ಪೆಕ್ಟರ್ ಜೋಸೆಫ್ ನಿರ್ವಹಿಸುತ್ತಿದ್ದ. 40 ವರ್ಷದ ಜೋಸೆಫ್ ನಿಯಮ ಉಲ್ಲಂಘಿಸುವವರಿಗೆ ಕೇಳಿದ ಕೂಡಲೇ ನಡುಗಿಸುವ ಅಧಿಕಾರಿಯಾಗಿದ್ದ. ಸತ್ಯಸಂಧತೆಗೆ ಹೆಸರಾದಷ್ಟೇ ಕಠಿಣ ಸ್ವಭಾವಕ್ಕೂ. ಜೋಸೆಫ್ಗೆ ನಿಯಮವೆಂದರೆ ನಿಯಮವಷ್ಟೇ. ಎದುರಿಗೆ ಬಂದವನು ದೊಡ್ಡ ಮನುಷ್ಯನೋ ಸಾಮಾನ್ಯನೋ ಯಾವ ವ್ಯತ್ಯಾಸವೂ ಇರಲಿಲ್ಲ. ಶಿಫಾರಸುಗಳೋ ಕ್ಷಮೆಯಾಚನೆಗಳೋ ಜೋಸೆಫ್ ಕಿವಿಗೆ ಬೀಳುತ್ತಿರಲಿಲ್ಲ. ಅಜಾಗರೂಕತೆ ಮತ್ತು ಧಾವಂತದ ಚಾಲನೆಯಿಂದ ಸಂಭವಿಸಿದ ಭಯಾನಕ ಅಪಘಾತಗಳು ಜೋಸೆಫ್ನ ಕಣ್ಣ ಮುಂದೆ ಮಿಂಚುತ್ತಿದ್ದವು. ಹೀಗಾಗಿ ಜೋಸೆಫ್ನ ಹೃದಯ ಯಾವ ಭಾವನೆಗೂ ಕಲ್ಲಿನಂತೆ ಕಠಿಣವಾಗಿತ್ತು. ಪ್ರತಿಯೊಂದು ಕ್ಷಮೆಯಾಚನೆಯೂ ಸುಳ್ಳು, ನಿಯಮ ಉಲ್ಲಂಘಿಸುವವನು ಕಾನೂನುಬಾಹಿರನೆಂದು ಜೋಸೆಫ್ ನಂಬಿದ್ದ. ಆಗ ಟ್ರಾಫಿಕ್ನ ಗುಂಡಿಯನ್ನು ಕತ್ತರಿಸಿಕೊಂಡು ಹೋಗುವ ಹೆಲ್ಮೆಟ್ ಧರಿಸದ ಒಂದು ಸ್ಕೂಟರ್ ಜೋಸೆಫ್ನ ಗಿಡುಗದ ಕಣ್ಣಿಗೆ ಕಾಣಿಸಿತು. ಜೋಸೆಫ್ ಕೈ ಎತ್ತಿ ನಿಲ್ಲಿಸಲು ಸನ್ನೆ ಮಾಡಿದ. ಆದರೆ ಹರಿ ತನ್ನದೇ ಲೋಕದಲ್ಲಿ ಮುಳುಗಿದ್ದ. ನಿಲ್ಲುವ ಬದಲು ಹರಿ ವೇಗ ಹೆಚ್ಚಿಸಿ ಒಂದು ಕಡೆಗೆ ತಿರುಗಿ ತಪ್ಪಿಸಿಕೊಳ್ಳಲು ಯತ್ನಿಸಿದ. ಇದು ಜೋಸೆಫ್ನ ಕೋಪವನ್ನು ದ್ವಿಗುಣಗೊಳಿಸಿತು. ಇವನು ನನ್ನನ್ನು ಸವಾಲು ಮಾಡುತ್ತಿದ್ದಾನೆಯೇ? ಜೋಸೆಫ್ ಸರ್ಕಾರಿ ಬೈಕ್ ಸ್ಟಾರ್ಟ್ ಮಾಡಿ ಸ್ಕೂಟರ್ನನ್ನು ಹಿಂಬಾಲಿಸಿದ. ಕೆಲವು ದೂರ ಹೋದ ನಂತರ ಜೋಸೆಫ್ ಬೈಕ್ನನ್ನು ಮುಂದೆ ತಡೆದು ಹರಿಯನ್ನು ನಿಲ್ಲಿಸಿದ. ಸ್ಕೂಟರ್ನಿಂದ ಇಳಿ. ಜೋಸೆಫ್ನ ದೃಢ ಗಂಭೀರ ಧ್ವನಿಯನ್ನು ಕೇಳಿ ಹರಿ ನಡುಗಿದ. ಸರ್, ದಯವಿಟ್ಟು ಬಿಡಿ. ಲಕ್ಷ್ಮಿಯ ಸ್ಥಿತಿ ತುಂಬಾ ಕೆಟ್ಟದಾಗಿದೆ. ಔಷಧ ತಂದು ಮನೆಗೆ ತಲುಪಬೇಕು ಎಂದು ಹರಿ ಕೆಂಡಾಡಿದ. ಜೋಸೆಫ್ನ ಮುಖದಲ್ಲಿ ಯಾವ ಭಾವದ ಬದಲಾವಣೆಯೂ ಇರಲಿಲ್ಲ. ಈ ಕಥೆಯನ್ನು ದಿನಕ್ಕೆ 50 ಬಾರಿ ಕೇಳುತ್ತೇನೆ. ಮೊದಲು ತನ್ನ ಜೀವನವನ್ನು ಇತರರ ಜೀವನವನ್ನು ಅಪಾಯಕ್ಕೆ ತಳ್ಳುತ್ತಾರೆ, ನಂತರ ತಾಯಿಯ ತಂದೆಯ ಹೆಸರಿಟ್ಟು ಅಳುತ್ತಾರೆ. ಲೈಸೆನ್ಸ್ ಮತ್ತು ವಾಹನದ ಕಾಗದಪತ್ರಗಳನ್ನು ತೆಗೆ. ಹರಿ ಅತ್ತ. ಸರ್, ಸುಳ್ಳು ಹೇಳುತ್ತಿಲ್ಲ, ಬೇಕಾದರೆ ಶಂಕರ್ಗೆ ಕರೆ ಮಾಡಿ ಕೇಳಿ. ದಯವಿಟ್ಟು, ಪ್ರತಿ ನಿಮಿಷವೂ ಅಮೂಲ್ಯವಾಗಿದೆ. ಲಕ್ಷ್ಮಿಯ ಜೀವನ ಅಪಾಯದಲ್ಲಿದೆ. ಆದರೆ ಜೋಸೆಫ್ನ ಮನಸ್ಸಿನಲ್ಲಿ ಯಾವ ಕದಲಿಕೆಯೂ ಇರಲಿಲ್ಲ. ಜೋಸೆಫ್ ಚಲಾನ್ ಬುಕ್ ತೆಗೆದು ಏನೋ ಬರೆಯಲು ಶುರು ಮಾಡಿದ. 5,000 ರೂಪಾಯಿ ದಂಡ ತೆರಬೇಕು, 6 ತಿಂಗಳಿಗೆ ಲೈಸೆನ್ಸ್ ಸಸ್ಪೆಂಡ್ ಆಗುತ್ತದೆ. ಇನ್ನಾದರೂ ತಲೆಗೆ ಬುದ್ಧಿ ಬರುತ್ತದೆ. ಹರಿಗೆ ತೋರಿತು, ಈ ಕಲ್ಲಿನ ಹೃದಯದ ಮನುಷ್ಯ ಏನನ್ನೂ ಕೇಳುವುದಿಲ್ಲ. ಅಳುತ್ತಲೇ ಹರಿ ಜೇಬಿಗೆ ಕೈ ಹಾಕಿದ. ಹಣ ಕೊಟ್ಟರೆ ಏನಾದರೂ ಮಾರ್ಗ ತೆರೆಯಬಹುದೇ ಎಂದು ಯೋಚಿಸಿದ. ಆದರೆ ಜೇಬಿನಲ್ಲಿ ಲಕ್ಷ್ಮಿಯ ಔಷಧದ ಆ ಕುಗ್ಗಿದ ಪತ್ರವೂ ಇತ್ತು. ಸರ್, ಮಾತನ್ನು ನಂಬುತ್ತಿಲ್ಲ ಅಲ್ವಾ? ಇಗೋ, ಇದು ಲಕ್ಷ್ಮಿಯ ಔಷಧದ ಪತ್ರ. ಡಾಕ್ಟರ್ ಹೇಳಿದ್ದಾರೆ, 15 ನಿಮಿಷದೊಳಗೆ ಈ ಡೆರಿಫಿಲಿನ್ ಇಂಜೆಕ್ಷನ್ ಕೊಡದಿದ್ದರೆ ಲಕ್ಷ್ಮಿಯ ಜೀವನವೇ ಹೋಗಬಹುದು. ನಡುಗುವ ಕೈಗಳಿಂದ ಹರಿಪತ್ರವನ್ನು ಜೋಸೆಫ್ಗೆ ಒಡ್ಡಿದ. ಆತಂಕದಲ್ಲಿ ಪತ್ರದೊಂದಿಗೆ ಜೇಬಿನಲ್ಲಿದ್ದ ಕೆಲವು ನೂರು ರೂಪಾಯಿ ನೋಟುಗಳು ಕೆಳಗೆ ಬಿದ್ದವು. ಜೋಸೆಫ್ ಕೋಪದಿಂದ ಕೆಳಗಿನಿಂದ ಪತ್ರವನ್ನು ಮತ್ತು ಹಣವನ್ನು ಎತ್ತಿಕೊಂಡ. ಪತ್ರವನ್ನು ಓದಲು ಶುರುವಾಗಿ ಜೋಸೆಫ್ನ ಕಣ್ಣುಗಳು ಆಸ್ಪತ್ರೆಯ ಹೆಸರು, ಜೀವನ್ ಜ್ಯೋತಿ ಆಸ್ಪತ್ರೆ, ಡಾಕ್ಟರ್ ವರ್ಮಾ, ಡೆರಿಫಿಲಿನ್ ಎಂಬ ಔಷಧದ ಹೆಸರಿನಲ್ಲಿ ಸಿಲುಕಿಕೊಂಡವು. ಈ ಹೆಸರು, ಈ ಆಸ್ಪತ್ರೆ, ಈ ಡಾಕ್ಟರ್ ಎಲ್ಲವನ್ನೂ ನೋಡಿದಾಗ ಜೋಸೆಫ್ ಒಂದು ಕ್ಷಣ ಘನೀಕೃತನಾದ. ಜೋಸೆಫ್ನ ಕಣ್ಣ ಮುಂದೆ 5 ವರ್ಷಗಳ ಹಿಂದಿನ ಒಂದು ಮಳೆಗಾಲದ ಸಂಜೆ ಮಿಂಚಿತು. ಜೋಸೆಫ್ನ ಗತಕಾಲ. ಆಗ ಡ್ಯೂಟಿಯಲ್ಲಿದ್ದಾಗ ಗ್ರಾಮದಲ್ಲಿ ಜೋಸೆಫ್ನ ತಾಯಿಗೆ ಹೃದಯಾಘಾತವಾದ ಸುದ್ದಿ ತಿಳಿಯಿತು. ಗಾಬರಿಯಲ್ಲಿ ವಾಹನ ತೆಗೆದುಕೊಂಡು ಜೋಸೆಫ್ ಧಾವಿಸಿದರೂ ದೊಡ್ಡ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡ. ದಯವಿಟ್ಟು ದಾರಿ ಕೊಡಿ, ನನ್ನ ತಾಯಿಯ ಜೀವನ ಅಪಾಯದಲ್ಲಿದೆ ಎಂದು ಪ್ರತಿಯೊಬ್ಬ ಚಾಲಕನ ಬಳಿ ಜೋಸೆಫ್ ಕೇಳಿಕೊಂಡ. ಆದರೆ ಯಾರೂ ಕೇಳಲಿಲ್ಲ. ಎಲ್ಲರೂ ತಮ್ಮ ವಾಹನವನ್ನು ಮುಂದಕ್ಕೆ ತಳ್ಳಲು ಯತ್ನಿಸಿದರು. ಗಂಟೆಗಳ ನಂತರ ಜೋಸೆಫ್ ಜೀವನ್ಜ್ಯೋತಿ ಆಸ್ಪತ್ರೆಗೆ ತಲುಪಿದಾಗ ಎಲ್ಲವೂ ಮುಗಿದಿತ್ತು. ಜೋಸೆಫ್ನ ತಾಯಿ ಅವನನ್ನು ಬಿಟ್ಟು ಹೋಗಿದ್ದಳು. ಡಾಕ್ಟರ್ ವರ್ಮಾ ಹೇಳಿದರು, 15 ನಿಮಿಷ ಮೊದಲೇ ಬಂದಿದ್ದರೆ ಬಹುಶಃ ಅವರನ್ನು ಉಳಿಸಬಹುದಿತ್ತು. ಆ ದಿನದಿಂದ ಜೋಸೆಫ್ ಕಠಿಣ ಮತ್ತು ಭಾವನೆರಹಿತ ಪೊಲೀಸಾದ. ಎಲ್ಲ ಮನುಷ್ಯರು ಸ್ವಾರ್ಥಿಗಳು, ನಿಯಮ ಪಾಲನೆಯೇ ದೊಡ್ಡ ಕರ್ತವ್ಯ ಎಂದು ಜೋಸೆಫ್ ನಂಬಿದ. ಆದರೆ ಇಂದು ಹರಿಯ ಕಣ್ಣುಗಳಲ್ಲಿನ ಆ ಭಯವನ್ನು, ಅಸಹಾಯಕತೆಯನ್ನು ನೋಡಿದಾಗ ವರ್ಷಗಳಿಂದ ಕಲ್ಲಾಗಿದ್ದ ಜೋಸೆಫ್ನ ಹೃದಯ ಕರಗಲು ಶುರುವಾಯಿತು. ಬಹುಶಃ ಈ ದಿನ ಜೋಸೆಫ್ನ ಹಳೆಯ ಪಶ್ಚಾತ್ತಾಪವನ್ನು ತೀರಿಸಲು ಒಂದು ಅವಕಾಶವೆಂದು ಜೋಸೆಫ್ಗೆ ತೋರಿತು. ಮಾನವೀಯತೆಯ ಗೆಲುವು. ಜೋಸೆಫ್ನ ಕಣ್ಣುಗಳು ತೇವಾದವು. ಚಲಾನ್ ಬುಕ್ನನ್ನು ಕಿತ್ತು ಎಸೆದ. ಹರಿಯ ಭುಜದ ಮೇಲೆ ಗಟ್ಟಿಯಾಗಿ ಹಿಡಿದು, ಸ್ಕೂಟರ್ನು ಇಲ್ಲೇ ಇಡು ಎಂದ. ಹರಿ ಭಯಗೊಂಡ, ಸ್ಕೂಟರ್ನು ವಶಪಡಿಸಿಕೊಳ್ಳುತ್ತಾನೋ ಎಂದು ಯೋಚಿಸಿದ. ಆದರೆ ಜೋಸೆಫ್ ಹೇಳಿದ, ಭಯಪಡಬೇಡ, ಪೊಲೀಸ್ ಜೀಪ್ನಲ್ಲಿ ಕುಳಿತುಕೋ, ನಾನೇ ಕೊಂಡೊಯ್ಯುತ್ತೇನೆ. ಜೋಸೆಫ್ ಜೀಪ್ನ ಸೈರನ್ ಆನ್ ಮಾಡಿ ವೈರ್ಲೆಸ್ನಲ್ಲಿ ಇತರ ಪೊಲೀಸರಿಗೆ ರಸ್ತೆ ಸ್ವಚ್ಛಗೊಳಿಸಲು ಸೂಚನೆ ಕೊಟ್ಟ.
ಹರಿ ಆಘಾತದಿಂದ ಜೀಪ್ನಲ್ಲಿ ಕುಳಿತ. ಕೆಲವೇ ಕ್ಷಣಗಳ ಹಿಂದೆ ಲಕ್ಷ್ಮಿಯ ಶತ್ರುವಿನಂತೆ ಕಂಡ ಪೊಲೀಸ್ ಈಗ ದೇವದೂತನಂತೆ ಸಹಾಯ ಮಾಡುತ್ತಿದ್ದ. ಪೊಲೀಸ್ ಜೀಪ್ ಸೈರನ್ ಮೊಳಗಿಸುತ್ತಾ ಟ್ರಾಫಿಕ್ನ ಗುಂಡಿಯನ್ನು ಕತ್ತರಿಸಿಕೊಂಡು ಮುಂದಕ್ಕೆ ಧಾವಿಸಿತು. 5 ನಿಮಿಷದೊಳಗೆ ಕೊಚ್ಚಿಯ ಅತಿ ದೊಡ್ಡ ಔಷಧಾಲಯದ ಮುಂದೆ ತಲುಪಿತು. ಹರಿ ಔಷಧ ಖರೀದಿಸಲು ಇಳಿದಾಗ ವಾಲೆಟ್ ಕಚೇರಿಯಲ್ಲಿ ಮರೆತು ಬಿಟ್ಟಿದ್ದನ್ನು ನೆನಪಿಸಿಕೊಂಡ. ಜೇಬಿನಲ್ಲಿ ಕೆಲವು ನೂರು ರೂಪಾಯಿ ಮಾತ್ರ, ಆದರೆ ಇಂಜೆಕ್ಷನ್ಗೆ ಸಾವಿರಾರು ಬೇಕಿತ್ತು. ಹರಿ ನಿರಾಶೆಯಿಂದ ಹಿಂದಿರುಗಿದ. ಜೋಸೆಫ್ ಹರಿಯ ಗೊಂದಲವನ್ನು ಅರಿತ. ಜೋಸೆಫ್ ಜೇಬಿನಿಂದ ಹಣ ತೆಗೆದು ಜೊತೆಯಲ್ಲಿದ್ದ ಹವಾಲ್ದಾರ್ಗೆ ಕೊಟ್ಟು, ಹೋಗಿ ಇಂಜೆಕ್ಷನ್ ಮತ್ತು ಉಳಿದ ಔಷಧಗಳನ್ನು ತೆಗೆದುಕೊಂಡು ಬಾ, ಬೇಗ ಎಂದ. ಔಷಧಗಳೊಂದಿಗೆ ಜೋಸೆಫ್ ಮತ್ತು ಹರಿ ಹರಿಯ ಮನೆಗೆ ಧಾವಿಸಿದರು. ಜೀಪ್ ಕಿರಿದಾದ ಬೀದಿಯಲ್ಲಿ ಪ್ರವೇಶಿಸಿದಾಗ ನೆರೆಹೊರೆಯವರು ಹೊರಗೆ ಬಂದರು. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಇಳಿಯುವುದನ್ನು ನೋಡಿ ಎಲ್ಲರೂ ಭಯಗೊಂಡರು. ಆದರೆ ಜೋಸೆಫ್ ಯಾರನ್ನೂ ಗಮನಿಸಲಿಲ್ಲ. ನೇರವಾಗಿ ಹರಿಯ ಮನೆಗೆ ಕಾಲಿಟ್ಟ. ಅಲ್ಲಿ ಲಕ್ಷ್ಮಿ ಹಾಸಿಗೆಯ ಮೇಲೆ ಉಸಿರಾಡಲು ಪರದಾಡುತ್ತಿದ್ದಳು. ಲಕ್ಷ್ಮಿಯ ಸ್ಥಿತಿ ತೀರಾ ಹದಗೆಟ್ಟಿತ್ತು. ಜೋಸೆಫ್ ಒಂದು ಕ್ಷಣವನ್ನೂ ವ್ಯರ್ಥ ಮಾಡಲಿಲ್ಲ. ತನ್ನ ಸ್ನೇಹಿತನಾದ ಒಬ್ಬ ಪ್ರಮುಖ ಡಾಕ್ಟರ್ಗೆ ಕರೆ ಮಾಡಿ ತಕ್ಷಣ ಬರಲು ಹೇಳಿದ. ಡಾಕ್ಟರ್ ಬರುವವರೆಗೆ ಜೋಸೆಫ್ ಲಕ್ಷ್ಮಿಯ ಹಣೆಗೆ ತಣ್ಣನೆಯ ನೀರಿನಿಂದ ಒದ್ದ ಬಟ್ಟೆ ಇಟ್ಟು ಧೈರ್ಯ ತುಂಬಿದ. ಅಮ್ಮ, ಏನೂ ಆಗುವುದಿಲ್ಲ. ನಾನು ಒಬ್ಬ ಮಗ, ಏನನ್ನೂ ಆಗಲು ಬಿಡುವುದಿಲ್ಲ. ಕೆಲವೇ ಕ್ಷಣಗಳಲ್ಲಿ ಡಾಕ್ಟರ್ ತಲುಪಿದ. ಡಾಕ್ಟರ್ ತಕ್ಷಣ ಇಂಜೆಕ್ಷನ್ ನೀಡಿದ. ನಿಮಿಷಗಳಲ್ಲಿ ಲಕ್ಷ್ಮಿಯ ಉಸಿರು ಸಹಜ ಸ್ಥಿತಿಗೆ ಮರಳಿತು. ಲಕ್ಷ್ಮಿ ಕಣ್ಣು ತೆರೆದಳು. ಲಕ್ಷ್ಮಿಯ ಜೀವನ ಉಳಿಯಿತು. ಡಾಕ್ಟರ್ ಹೇಳಿದ, ಇನ್ನೂ 10 ನಿಮಿಷ ತಡವಾಗಿದ್ದರೆ ಲಕ್ಷ್ಮಿಯನ್ನು ಉಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಕೃತಜ್ಞತೆಯ ಕಣ್ಣೀರು. ಹರಿ ಮತ್ತು ಲಕ್ಷ್ಮಿಯ ಕಣ್ಣುಗಳು ತೇವಾದವು. ಕೃತಜ್ಞತೆಯ ಕಣ್ಣೀರು. ಹರಿ ಜೋಸೆಫ್ನ ಕಾಲಿಗೆ ಬಿದ್ದ. ಸರ್, ಇಂದು ಲಕ್ಷ್ಮಿಯನ್ನು ಮಾತ್ರವಲ್ಲ, ನನ್ನನ್ನು ಉಳಿಸಿದಿರಿ. ಈ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ. ಜೋಸೆಫ್ ಹರಿಯನ್ನು ಎಬ್ಬಿಸಿ ತಬ್ಬಿಕೊಂಡ. ಇದು ಉಪಕಾರವಲ್ಲ, ಹರಿ. ಒಬ್ಬ ಮನುಷ್ಯನ, ಒಬ್ಬ ಮಗನ ಕರ್ತವ್ಯ ಮಾತ್ರ. ವರ್ಷಗಳ ಹಿಂದೆ ನನ್ನ ತಾಯಿಗಾಗಿ ಮಾಡಲಾಗದಿದ್ದುದನ್ನು ಇಂದು ನಿನ್ನ ಮೂಲಕ ದೇವರು ಮಾಡಲು ಅವಕಾಶ ಕೊಟ್ಟ. ನನ್ನ ಹೃದಯದ ಭಾರ ಕಡಿಮೆಯಾಯಿತು. ಹೋಗುವ ಮುನ್ನ ಜೋಸೆಫ್ ಹರಿಯ ತಲೆಯ ಮೇಲೆ ಕೈ ಇಟ್ಟು, ಹರಿ, ಮುಂದಿನ ಬಾರಿ ಹೆಲ್ಮೆಟ್ ಮರೆಯಬೇಡ. ನಿನ್ನ ಜೀವನ ಲಕ್ಷ್ಮಿಗೆ ಜಗತ್ತಿನ ಎಲ್ಲಕ್ಕಿಂತ ಅಮೂಲ್ಯ. ಒಂದು ವಿಶಿಷ್ಟ ಬಂಧ. ಆ ದಿನದ ನಂತರ ಹರಿ ಮತ್ತು ಜೋಸೆಫ್ ನಡುವೆ ಒಂದು ವಿಶಿಷ್ಟ ಬಂಧ ರೂಪುಗೊಂಡಿತು. ಜೋಸೆಫ್ ಸಾಂದರ್ಭಿಕವಾಗಿ ಲಕ್ಷ್ಮಿಯ ವಿಷಯವನ್ನು ವಿಚಾರಿಸಲು ಬಂದ. ಹರಿ ಜೋಸೆಫ್ನನ್ನು ತಂದೆಯಂತೆ ಗೌರವಿಸಿದ.
ಆ ಒಂದು ಘಟನೆ ಒಬ್ಬ ಕಠಿಣ ಪೊಲೀಸ್ನನ್ನು ದಯಾಳು ಮನುಷ್ಯನನ್ನಾಗಿಸಿತು, ಒಬ್ಬ ಅಸಹಾಯಕ ಮಗನನ್ನು ಜವಾಬ್ದಾರಿಯುತ ಯುವಕನನ್ನಾಗಿಸಿತು. ನಿಯಮಗಳಿಗೆ ತನ್ನ ಸ್ಥಾನವಿದೆ, ಆದರೆ ಮಾನವೀಯತೆ ಅದಕ್ಕಿಂತ ಮೇಲೆ. ಪ್ರತಿಯೊಂದು ಸಮವಸ್ತ್ರದ ಹಿಂದೆ ಒಂದು ಹೃದಯ ಧುಕ್ಕುತ್ತದೆ, ಅದಕ್ಕೆ ತನ್ನದೇ ಕಥೆ, ನೋವು ಇದೆ. ಸರಿಯಾದ ಸಮಯದಲ್ಲಿ ಒಬ್ಬರ ಅಸಹಾಯಕತೆಯನ್ನು ಅರಿತರೆ ಒಂದು ಜೀವನವನ್ನು ಉಳಿಸಬಹುದು. ಜೋಸೆಫ್ನ ಈ ಮಾನವೀಯತೆ ನಿಮ್ಮ ಹೃದಯವನ್ನು ಮುಟ್ಟಿದರೆ ಈ ಕಥೆಯನ್ನು ಹಂಚಿಕೊಳ್ಳಿ. ಮಾನವೀಯತೆಯೇ ದೊಡ್ಡ ನಿಯಮ ಎಂದು ನೀವು ನಂಬುತ್ತೀರಾ?